ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯನೇ ತಂದಿದ್ದೀನಿ ಅಂತ ಹೇಳ್ಬೋದು. ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಹಾಗೆ ಕೊನೆವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ದಲೆ ಈ ವಿಡಿಯೋ ಮಾಹಿತಿನ, ಸಂಪೂರ್ಣ ಮಾಹಿತಿಯನ್ನು ನೀವು ತಿಳಿದುಕೊಳ್ಳಿ ಅಂತ ನನ್ನ ವಿನಂತಿ. ಸೊ ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಪ್ರಧಾನಿ ನರೇಂದ್ರ ಮೋದಿ ಅವರೇ ಈ ಒಂದು ಚಾಲನೆ ಮಾಡಿದ್ದಾರೆ ಈ ಯೋಜನೆಗೆ. ಈ ಯೋಜನೆ ಏನಂತ ಅಂದರೆ, ಪ್ರತಿಯೊಂದು ಹೆಣ್ಣು ಮಕ್ಕಳು, ಅಂದರೆ ಯಾರೆಲ್ಲ ಮನೆಯಲ್ಲಿ ಹೆಣ್ಮಕ್ಳುಗಳಿರ್ತಾರೆ ಅವ್ರಿಗೋಸ್ಕರನೇ ಅಂತ ತಂದಿರೋವಂಥ ಈ ಯೋಜನೆ ಅಂತ ಹೇಳ್ಬೋದು. ಈ ಯೋಜನೆಯಲ್ಲಿ ಪ್ರತಿಯೊಂದು ಹೆಣ್ಮಕ್ಳಿಗೂ ಒಂದು ವಯಸ್ಸಿಗೆ ಬಂದಿದ್ದ ಕಾಲದಲ್ಲಿ, ಅಂದರೆ 2ರಿಂದ ಒಂದು 24 ವರ್ಷದವರೆಗೂ ಅವರಿಗೆ ಯಾವುದೇ ರೀತಿ ಅಂದರೆ ತಿಂಗಳ ಇಷ್ಟು ಅಂತ ಕಟ್ಕೊಂಡು ಅವರು ವಯಸ್ಸಿಗೆ ಬಂದಿದ್ದ ಕಾಲದಲ್ಲಿ ಅದು ಉಪಯೋಗ ಆಗಲಿ, ಅದಕ್ಕೆ ಅಂತ ಸೇರಿಸಿ ಸರ್ಕಾರದ ಕಡೆಯಿಂದ ಇಂತಿಷ್ಟು ಅಮೌಂಟ್ ಅಂತ ಅಂದ್ಬಿಟ್ಟು ಸರ್ಕಾರದ ಕಡೆಯಿಂದ ಘೋಷಿಸಲಾಗಿದೆ. ಸೊ ಆ ಯೋಜನೆ ಏನಂದರೆ ಸುಖನ್ಯ ಸಮೃದ್ಧಿ ಯೋಜನೆ ಅಂತ ಅಂದ್ಬಿಟ್ಟು. ಈ ಯೋಜನೆ ಬಂದು ಬರೀ ಹೆಣ್ಣು ಮಕ್ಕಳಿಗೆ ಮಾತ್ರ. ಈ ಯೋಜನೆಯಲ್ಲಿ 2ರಿಂದ ಅಥವಾ 10ರಿಂದ 10 ವರ್ಷದವರು, 2 ವರ್ಷ ಅಥವಾ 10 ವರ್ಷದವರು ಏನು ಹೆಣ್ಮಕ್ಳಿರ್ತಾರೆ ಅವರಿಗೆ 24 ವರ್ಷದವರೆಗೂ ಇಷ್ಟು ತಿಂಗಳಿಗೆ ಒಂದು 250ರಿಂದ ಎಷ್ಟು ಬೇಕಾದರೂ ಕಟ್ಬೋದು. 250, ಒಂದು ತಿಂಗಳಿಗೆ 1,000, 5,000 ಕಟ್ಕೊಂಡೋದ್ರೆ ನಿಮಗೆ 2 ಲಕ್ಷ, 3 ಲಕ್ಷ ಆ ಥರದ ಮೇಲೇ ಜಾಸ್ತಿ ಅಮೌಂಟು ನಿಮಗೆ ತುಂಬಾ ಬೆನಿಫಿಟ್ ಸಿಗುತ್ತೆ. ಅಂದರೆ ಎಕ್ಸಾಂಪಲ್ಲಿ ನಾನು ಹೇಳ್ತಾ ಇರೋದು, ಅವ್ರ ವಯಸ್ಸಿಗೆ ಬಂದಾಗ ಅಂದರೆ ಅವ್ರ ಮದುವೆಗಾದರೂ ಬಳಸ್ಕೋಬೋದು, ಹಾಗೆ ಎಜುಕೇಷನ್ಗಾದ್ರೂ ಬಳಸ್ಕೋಬೋದು ಅಂತ ಅಂದ್ಬಿಟ್ಟು ಈ ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದು ಪೋಸ್ಟ್ ಆಫೀಸ್ ಮುಖಾಂತರ ಅಥವಾ ಹತ್ತಿರದ ಯಾವುದೇ ಬ್ಯಾಂಕಲ್ಲಿ ಹೋಗಿ ನೀವು ವಿಚಾರಿಸಿದ್ರೆ ಈ ಮಾಹಿತಿ ಫುಲ್ ಡೀಟೇಲ್ಸ್ ನಿಮಗೆ ಕೊಡ್ತಾರೆ.
ಇಲ್ಲಿ ನೀವು ಅನುಕೂಲಕ್ಕೆ ತಕ್ಕಂತೆ ಕಟ್ಬೋದು. 250ರಿಂದ ಸ್ಟಾರ್ಟ್ ಆಗುತ್ತೆ. ಮಿನಿಮಮ್ ಅಂದರೆ 1ರಿಂದ 5,000 ರೂಪಾಯಿವರೆಗೂ ಕಟ್ಬೋದು. 5,000 ಕಟ್ಟಿದ್ರೆ ನಿಮಗೆ 12,60,000 ರೂಪಾಯಿ ಸಿಗುತ್ತೆ. ಇಲ್ಲಿ ನಿಮ್ಮ ಅನುಕೂಲಕ್ಕೆ ಎಷ್ಟಾಗುತ್ತೋ ಅಷ್ಟು ಕಟ್ಕೊಂಡು ಹೋಗ್ಬೋದು. ಇಲ್ಲಿ ನಾನು ಚಾರ್ಟ್ ಕೊಟ್ಟಿರೋ ಪ್ರಕಾರ ನೀವು ನೋಡಿಕೊಂಡ್ರೆ ತುಂಬ ಉಪಯೋಗ ಆಗುತ್ತೆ. ಒಂದು ಹೆಣ್ಣು ಮಗುವಿನ ಭವಿಷ್ಯಕ್ಕಾಗಿ ಆರ್ಥಿಕವಾಗಿ ಅಗತ್ಯವಾದ ಖರ್ಚುಗಳಿಗೆ ಈ ಹಣ ಉಪಯೋಗ ಆಗುತ್ತೆ. ಅವಳ ಮದುವೆ ವಯಸ್ಸಿಗಾಗಿರ್ಬೋದು, ಹೈಯರ್ ಎಜುಕೇಷನ್ ಈ ಹಣ ಉಪಯೋಗ ಆಗುತ್ತೆ.
ಈ ಯೋಜನೆಯಲ್ಲಿ 10ರಿಂದ 12 ಲಕ್ಷ ಸಿಗುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸುಖನ್ಯ ಸಮೃದ್ಧಿ ಯೋಜನೆ ಹೆಣ್ಣು ಮಕ್ಕಳಿಗೆ ಎಷ್ಟು ತುಂಬ ಉಪಯೋಗ ಆಗುತ್ತೆ ಅಂತ. ಈ ಕೂಡಲೇ ಆದಷ್ಟು ಬೇಗ ನಿಮ್ಮ ಮನೇಲಿ ಹೆಣ್ಮಕ್ಳಿದ್ರೆ ಬೇಗ ಹೋಗಿ ಈ ಯೋಜನೆ ಅಂದರೆ ಈ ಸೌಲಭ್ಯವನ್ನು, ಸರ್ಕಾರದ ಸೌಲಭ್ಯವನ್ನು ನೀವು ಪಡೆದುಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಈ ವಿಡಿಯೋ ನಿಮಗೆ ತುಂಬಾ ಇಷ್ಟ ಆಗಿದೆ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ಒಂದು ಮಾಹಿತಿ ಪ್ರತಿಯೊಂದು ಹೆಣ್ಮಕ್ಳಿಗೆ, ಅಂದರೆ ಹೆಣ್ಣು ಮಕ್ಕಳು ಯಾರ ಮನೇಲೆಲ್ಲ ಇರ್ತಾರೆ ಅವರಿಗೆ ಇದು ಉಪಯೋಗ ಆಗುತ್ತೆ. Thank you.